Hi friends, welcome back to my YouTube channel. ಇದು ಜೇನನ್ನು ಗೂಡಿಂದ ಜೇನನ್ನು ತೆಗೆಯುವುದು. ಅಲ್ಲಿ ಅಪ್ಪ ಫುಲ್ ಕವರ್ ಮಾಡಿ ಇಟ್ಕೊಂಡಿದ್ದಾರೆ.
ಆ ಬಿಂದು ಈಗ ಈಗ ಹೊಗೆ ಹೋಗುದು.
ನನಗೆ ಅಲ್ಲಿ ಜೇನು ಅದರಿಂದ ಗೂಡಿಂದ ಆ ಜೇನು ಗೂಡನ್ನು ತೆಗೆಯುವುದು ತೋರಿಸ್ಲಿಕ್ಕಾಗಲಿಲ್ಲ, ಯಾಕಂದರೆ ಫುಲ್ ಜೇನು ಹಾರಾಡಿಕೊಂಡಿತ್ತು. ಇದೀಗ ಸ್ವಲ್ಪ ಎಲ್ಲ ಕಡಿಮೆ ಆಗಿದೆ, ಜೇನೆಲ್ಲ ಹೋಗಿ ಜೇನು ಗೂಡಿಗೆ ಅಂಟಿ ಕೂತಿದೆ. ಆಗ ಬೇಗ ಬಂದು ವಿಡಿಯೋ ಮಾಡಿದ್ದು. ಈಗ ನೋಡಿ ವಿಡಿಯೋ ಜೇನಿನ ಗೂಡಿಂದ ಹೇಗೆ ಜೇನು ತೆಗೆಯುವುದು ಅಂತೇಳಿ.
ನೀವು ತೆಗೆದು ತೆಗಿ.
ಇದು ಮೆಲ್ಲ ಮೆಲ್ಲ.
ಇದಕ್ಕೆ ಇಟ್ಕೊಳ್ಳಿ.
ಹಾಂ,
ಹ್ಞೂ ಹ್ಞೂ ಅದರಲ್ಲಿ ಎಂತ ಉಂಟು?
ಯಾವುದ್ರಲ್ಲಿ?
ಇದರಲ್ಲಿ ನಿಮ್ಮ ಕೈಯಲ್ಲಿ ಇರುವುದ್ರಲ್ಲಿ ಎಂತ ಉಂಟು? ಜೇನು ಹ್ಞೂ ಇದು ತಕೊಂಡು ನುಸಿ ನೊಣ ಬರ್ತದೆ.
ಜೇನುಂಟಲ್ಲ,
ಜೇ ಆಯ್ತಾ, ಮುಗೀತಾ? ಹಾಂ,
ಇದೆಲ್ಲ ಎಲ್ಲಿಂದ ಸಿಕ್ಕಿದೆ?
ಇದು ಅದರೊಳಗಿಂದ
ಅದೇ ಮಾಡುದಾ?
ಅದೇ ಮಾಡುದು.
ಇದನ್ನು ಹೇಗೆ ಮಾಡುದು?
ಹ್ಮ್ ಅದು ಅದೇ ಮಾಡುದು ಅವನು. ಅದು ಹೇಗೆ ಮಾಡುದು ಅಂದರೆ ಅದು ಅದರ ಕೆಲಸವೇ ಅದೇ. ಇದೆಲ್ಲ ಅದು ಮಾಡುದು.
ನೋಡಿ, ಇದು
ಹ್ಮ್ ಹ್ಮ್
ಎಂಥದ್ರಲ್ಲಿ ಮಾಡುದು?
ಒಳ್ಳೆ ಬಟ್ಟೆ, ಅದರಲ್ಲಿ ಇಡೀ ಇಳೀತದೆ, ಅದು ಇಳೀತದೆ.
ಹ್ಮ್ ನೋಡು, ಡಬಲ್ ಬೇಡ, ಸಿಂಗಲ್ ಸಾಕು.
ಎಲ್ಲ ಹರಿದೋದ್ರೆ ಹರಿದೋದ್ರೆ ಎಲ್ಲಿ ಇಡ್ತೀರಿ?
ಹಾಂ, ಇಲ್ಲ
ಎಲ್ಲವನ್ನು ಒಂದು ಬದಿಗೆ ಹಾಕಿ, ಎಲ್ಲವನ್ನು ಅದಕ್ಕೆ ಹಾಕಿ,
ನೋಡುವನಿ,
ಕ್ಲೀನ್ ಮಾಡಿ ಎಲ್ಲವನ್ನು.
ಆಗಲ್ಲಿ ಇನ್ನೂ ಅರ್ಧ ಉಂಟು. ಅದಕ್ಕೆ ಮಳೆಗಾಲ ಬರುವುದಿಲ್ಲ, ಅದು ಬೇಕಲ್ಲ ಅದಕ್ಕೆ. ಇದು ಎಲ್ಲ ಸತ್ತು ಹೋಗ್ತದೆ. ಅಷ್ಟು ಅಷ್ಟು ಜೇನು ಇದು ನೊಣಗಳು ಒಂದು ದಿವಸಕ್ಕೆ ಎಷ್ಟು ಬೇಕು ಅವರಿಗೆ, ಎಷ್ಟು ಬೇಕು ಅವರಿಗೆ ಮಾಡಿ.
ಅವರಿಗಳು ಇಲ್ಲೆಲ್ಲ ಇನ್ನು ತುಂಬಿಸಿಡ್ಲಿಕ್ಕಿತ್ತು ಬಾಕಿ, ಇನ್ನು ಸ್ವಲ್ಪ ಕಾಯ್ಬೇಕಿತ್ತ ಅಂತಲ್ಲಮ್ಮ.
ಹ್ಞೂ, ಇನ್ನೂ ಉಂಟು, ಆಗಲ್ಲ ಇತ್ತು. ಆ ಎಲೆ ಇಡುವನೇ ಇಲ್ಲಿ, ಆ ಎಲೆ ಇಡು. ಓ, ಇದನ್ನು ಆ ಗೂಡಿಗೆ, ಆ ಸತ್ತ ಗೂಡು ಉಂಟಲ್ಲ, ಕತ್ತಿ ತಂದಿದೆ.
ಓ, ಇದು ನೀವಿಡುದಾ?
ಅಲ್ಲಲ್ಲ ಅಲ್ಲಲ್ಲ, ಅವರೇ ಮಾಡುದು, ನಾನು ಇಡುದು.
ಹಾಂ,
ಆ ಕತ್ತಿ ಶ್ಯಾಮಲ, ಇದು ಸ್ವಲ್ಪ ಅವರಿಗೆ ಕೊಡಬೇಕಲ್ಲ. ನಾವು ಎಲ್ಲ ನಾವು ತಿಂದರೆ ಹೇಗೆ? ಎಲ್ಲ ನಾವು ತಿಂದರೆ ಕೊಡು ಆಗುದಿಲ್ಲ ಅಲ್ಲ. ಇದು ಅವರಿಗೆ ಇಡಲಿಕ್ಕೆ.
ನೀವು ಇಡಿ, ನಾನು ಹಾಕ್ತೇನೆ.
ಹ್ಞೂ, ಹಾಂ ಮಾಡು, ನಾನು ಹೇಳ್ತೇನೆ.
ಅಮ್ಮ ಎಂತ ಮಾಡುದು?
ಒಂದೊಂದನ್ನೇ ಇಡುದಲ್ಲ, ಇಳೀತದಲ್ಲ.
ಹೀಗೆ ಹಿಂಡುದು ಬೇಡವಾ?
ಅಲ್ಲ, ಹಿಂಡಿ ಹಿಂಡಿದ್ರು ತೊಂದರೆ ಇಲ್ಲ, ಅಲ್ಲ ಹಾಗೆ ತಿನ್ನೋದಾದ್ರೂ ತೊಂದರೆ ಇಲ್ಲ.
ಹಿಂಡ್ಬೋದು.
ಹೋಗಿ ಹೋಗಿ ನೀವು ಹೋಗಿ, ನಾನು ಹೇಳ್ತೇನೆ. ನಾಲ್ಕು
ಅದು
ಇದು ಫಸ್ಟ್ ಟೈಮ್ ಈ ರೀತಿ ಜೇನು ನಾವು ತೆಗೆದದ್ದು. ಇದು ಅಪ್ಪನ ಫಸ್ಟ್ ಜೇನು ಕಲೆಕ್ಷನ್. ಸೊ ಆದ ಕಾರಣ ಫುಲ್ ಕನ್ಫ್ಯೂಷನ್ ಇದೆ ಹೇಗೆ ಅದು ತೆಗೆಯುವುದು.
ಇಲ್ಲಿ ಹೇಗೆ ಇಡುದು ಬಿಂದಪ್ಪ ಹೇಳಿ.
ಸಿಂಗ್ಳ ಮಾಡು. ಹಾಂ ಸಾಕು, ಹಾಂ ಸಿಂಗ್ಳು ಸಾಕು, ಡಬ್ಲ್ ಬೇಡ.
ಹ್ಞೂ
ಡಬ್ಲ್ ಆದರೆ ಹೋಗ್ಲಿಕ್ಕಿಲ್ಲ, ಎಳಿದು ಎಳಿದು.
ಹೀಗಿಟ್ಟರೆ ಸಾಕ?
ಹ್ಞೂ
ಉಲ್ಟಾ ಇಡಿ. ಹಾಂ ಹಾಂ ಹಿಂಡುದು ಬೇಡವಾ?
ಅಮ್ಮ ನಂಗೆ ಗೊತ್ತಿಲ್ಲಪ್ಪ ಎಂತ ಮಾಡುದಪ್ಪ.
ಅದು ಒಂದು ಕೆಲಸ ಮಾಡಿ
ಅದು ಹೋಯ್ತು ಒಳಗೆ. ಒಂದು ಬಾರಕ್ಕೆ ಅಷ್ಟು ಇಳೀತು, ತೊಂದರೆ ಇಲ್ಲವಾ?
ಮನೆ
ಹಿಂಡಿ ಅಮ್ಮ, ಅದೇ ಬೆಸ್ಟ್. ಹಿಂಡಿ ಅಂಬರಿಸಿ ಹೀಗೆ ಹೀಗೆ. ಹಾಂ ಹಾಗೆ.
ಹಾಂ
ಶ್ಯಾಮಲ, ಇದನ್ನು ಇದಕ್ಕೆ ಹಾಕು.
ಹಾಂ ಹಿಂಡಿ.
ಹ್ಞೂ ಇದನ್ನು ಇನ್ನೊಮ್ಮೆ ನೀವು ಹಿಂಡಬೇಕು.
ಹಾಂ ಇದಕ್ಕೆ ಹಾಕು, ಹಾಂ ಇದಕ್ಕೆ ಹಾಕು. ಹಿಂಡ್ಲಿಕ್ಕೆ ಅದೇ ಇನ್ನೊಮ್ಮೆ ಹಿಂಡ್ಲಿಕ್ಕೆ ಬಟ್ಟೆಯಲ್ಲಿ ಸುತ್ತಿ,
ಅದು ಅಪ್ಪನಿಗೆ ಇನ್ನೂ ಶಕ್ತಿ ಜಾಸ್ತಿ ಇರ್ತದೆ.
ನೀವು ಹಿಂಡುತ್ತೀರಾ?
ಬಟ್ಟೆಯಲ್ಲಿ ಅಲ್ಲಲ್ಲ, ನಾನು ಒಂಚೂರು ಕೆಲಸ ಬಿಡು, ಇದು ಇಟ್ಟು ಬರ್ತೇನೆ.
ಅದೆಂತ ಕಪ್ಪು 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 ಅದು ಒಲೆ ಒಲೆ
ಎಲ್ಲಿ ಅದು ಜೇನು ಕಪ್ಪು ಜೇನು, ಹಳೆಯ ಜೇನು, ಹಳೆಯ ಜೇನು ಕಪ್ಪಾಗ್ತದೆ.
ಅದು ತುಂಬಿಸಿ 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 ಇಟ್ಟು. ಇದು ಇನ್ನೂ ತುಂಬಲಿಕ್ಕಿತ್ತಮ್ಮ ಅಲ್ಲ, ಇನ್ನೂ ತುಂಬಲಿಕ್ಕಿತ್ತ ಅಂತ.
ಹಾಂ ಇದರಲ್ಲಿ ತುಂಬಿಸಲಿಕ್ಕೆ ಇತ್ತು, ಈಗ ತುಂಬಿಸ್ತಾ ಇದ್ದೇವೆ, ಬರ್ತೇವೆ ನಾವು. ಈಗ ತುಂಬಿಸ್ತಾ ಬರ್ತದೆ ಎಲ್ಲ.
ಈಗ ನನಗೆ ಕೈಯಲ್ಲಿ ಶಕ್ತಿ ಇಲ್ಲ,
ಹೌದು
ನೀನು ನಿನಗೆ ಕೂಡುವಷ್ಟು ಮಾಡಿ ಇಡು, ನಾನು ಬರ್ತೇನೆ ಬರ್ತೇನೆ.
ಅಪ್ಪ ಬೇಗ ಇಟ್ಟು ಬನ್ನಿ.
ಕೈಯಲ್ಲಿ ಇಲ್ಲ.
ಇದನ್ನು ಇನ್ನೊಂದೆರಡು ತಿಂಗಳು ಇಡಬೇಕಿತ್ತು. ಹೇಳಿ
ಅದು ಖಾಲಿ ಮಾಡ್ತದಲ್ಲ, ಅದು ಅವುಗಳಿಗೆ ತಿನ್ನಲಿಕ್ಕೆ ಬೇಕಲ್ಲ, ಅವು ತಿನ್ನದಿದ್ದೇನಲ್ಲ, ಆಗ ಜೇನು ಕುಡಿತವೆ.
ಹೇಗೆ? ಹಾಂ ಓ ಇದೇ ಜೇನು.
ಹಾಂ,
ಹಾಂ ಮಳೆಗಾಲಕ್ಕೆ ಸ್ಟಾಕ್ ಮಾಡಿ.
ಮಳೆಗಾಲಕ್ಕೆ ಅವಕ್ಕೆ ಸ್ಟಾಕ್ ಮಾಡಿರ್ತಾರೆ, ಅವಕ್ಕೆ ಬೇಕು.
ಹ್ಞೂ
ಅಂದರೆ ಇದು ತೋರಿಸಿದೆಯಾ ಅಂತ.
ಹ್ಞೂ ಹೇಳಿ. ಇದುಂಟಲ್ಲ ಒಂದು ಒಂದು ಕೆ ಜಿಗೆ ಎಷ್ಟಿದೆ? ಎಂಟುನೂರು ರೂಪಾಯಿ.
ಇದು ಏಳ್ನೂರು ಅಲ್ಲ, ಸಾವಿರದ ಐನೂರು ಇದಕ್ಕೆ, ದೊಡ್ಡ ಜೇನಿದಕ್ಕೆ. ಸಣ್ಣ ಜೇನಿಗೆ ಎರಡು ಸಾವಿರ ಚಿಲ್ಲರೆ ಉಂಟು. ದೊಡ್ಡ ಜೇನೊಂದು ಉಂಟು ಇಲ್ಲಿ.
ಅರೆ ಸಣ್ಣ ಜೇನು ವಾಸನೆ ಅಲ್ಲಮ್ಮ.
ಹ್ಞೂ ಹೋಗ್ಲಿಕ್ಕೆ ಮಾಡೋದು ಉಂಟಲ್ಲ. ಶಾನ್ವಿ ಕೊಟ್ಟು ಶಾನ್ವಿ.